ನಮಸ್ತೆ ಕರ್ನಾಟಕ. ಏಯ್ ಮಗನೇ ಅಂತ ಒಬ್ಬ, ನಮ್ಮ ಅಪ್ಪನ್ನ ಮೈಸೂರು ಕಡೆ ಕಳ್ಸಲ್ಲ ಬಿಡು ಅಂತ ಮತ್ತೊಬ್ಬ, ಹಂದಿ ಮುಖದವನೇ ಅಂತ ಒಬ್ಬ ಹೇಳಿದ್ರೆ ಬೆಳಗ್ಗೆ ಎದ್ದು ಮುಖ ನೋಡ್ಕೋ ಯಾರು ಹಂದಿ ಮುಖದವನು ಅಂತ ಗೊತ್ತಾಗತ್ತೆ ಅಂತ ಮತ್ತೊಬ್ರು ಹೇಳೋದು. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗಾಗ್ಲೇ ಅರ್ಥ ಆಯ್ತು ಅಂತ ನಾನು ಭಾವಿಸ್ತೇನೆ. ಬೇರೆ ಯಾರು ಅಲ್ಲ, ಒಬ್ರು ಮಾಜಿ MP, ಹಿರಿಯ ಪತ್ರಕರ್ತ, ತುಂಬಾ ಮಾತುಗಾರ, ವಿಚಾರವಂತ, ಮತ್ತೊಬ್ರು ಚಿಕ್ಕಬಳ್ಳಾಪುರದ ಶಾಸಕರು, ಜೊತೆಗೆ ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಂತಹ ಗುರು, ಕರ್ನಾಟಕಕ್ಕೆ ಮೋಟಿವೇಶನ್ ಮಾಡುವಂತಹ ಎನರ್ಜಿ ಕಿಂಗ್ ಈ ಇಬ್ರು ಕೂಡ. ಪ್ರತಿದಿನ ಸಾರ್ವಜನಿಕವಾಗಿ ಇರೋರೇ ಈ ಇಬ್ರು ನಾಯಕರು. ಒಬ್ರಿಗಿಂತ ಒಬ್ರು ಬುದ್ಧಿವಂತರು ಅಂತ ಜನರಿಂದ ಕರ್ಸ್ಕೊಂಡವರು, ಬುದ್ಧಿವಂತರು, ಜನರ ಸಮಸ್ಯೆಗಳನ್ನ ದಿನನಿತ್ಯ ಆಲಿಸೋರು, ಸದಾ ಒಂದಲ್ಲ ಒಂದು ವಿಚಾರದಲ್ಲಿ ಮಾಧ್ಯಮದ ಮುಂದೆ ನಿರಂತರವಾಗಿ ಕಾಣಿಸ್ಕೊಳ್ತಾರೆ ಈ ನಾಯಕರು. ಇವತ್ತು ಕಾಣಿಸಿಕೊಂಡ ರೀತಿ ಬೇರೆ, ಅವರ ನಡವಳಿಕೆಯನ್ನ ನೋಡೋಕೆ ಆಶ್ಚರ್ಯ ಆಗ್ತಾ ಇದೆ. ಮಾತಿನ ದಾಟಿ ಬದಲಾಗಿದೆ, ಬಳಸೋ ಪದಗಳು ಬದಲಾಗಿದ್ದಾವೆ. ಬೋ ಸು ಪದಗಳನ್ನ ಸದ್ಯಕ್ಕಿನ್ನೂ ಬಳಸಿಲ್ಲ ಅಂತ ಅನ್ಕೊಳ್ತೀನಿ, ಅದು ಬರುತ್ತೆ ಏನೋ ನನಗೆ ಗೊತ್ತಿಲ್ಲ. ಬೇರೆ ಪದಗಳನ್ನಂತೂ ಎಲ್ಲಾ ಸಂಸ್ಕೃತವನ್ನೆಲ್ಲ ಬಳಸಿ ಆಗಿದೆ ಈಗಾಗಲೇ.
pradeepeshwar, ನೀನು ಕತ್ಲಲ್ಲಿ ಕಾಣಲ್ಲ, ಬೆಳಕಲ್ಲಿ ಹೊಳೆಯಲ್ಲ. ನೀನು ಚಿಕ್ಕಬಳ್ಳಾಪುರದ ಗೌಡ್ರುಗಳು ಸುಧಾಕರ್ ಅವ್ರ ಬಗ್ಗೆ ಒಂದು ಸಣ್ಣ ಮುನಿಸಿಂದಾಗಿ ನಿನ್ನಂತ ಒಬ್ಬನ್ನ ತಲೆಕೆಟ್ಟವನ್ನ ಗೆಲ್ಲಿಸಿದೀವಿ ಅಂತ ಅವ್ರಿಗೆ ಅರಿವಾಗಿದೆ. ನೆಕ್ಸ್ಟ್ ಟೈಮ್ ಗೌಡ್ರು ಬಲಿಜರು ಎಲ್ಲ ಸೇರಿ ನಿನ್ ಬಡ್ದು ಓಡಿಸ್ತಾರೆ ಬಿಡು. ಆದ್ರೆ ನೀನು ಮೊನ್ನೆ ನನಗೆ ಹೇಳಿಕೆ ನನ್ನ ಬಗ್ಗೆ, ನನ್ನ ತಾಯಿ ಬಗ್ಗೆ ದೃಷ್ಟಿಯಲ್ಲಿ ಇಟ್ಕೊಂಡು ನಿಂದನಾತ್ಮಕವಾಗಿ ಹೇಳಿಕೆ ಕೊಟ್ಟಿದ್ದಿಲ್ಲ, ಅದಕ್ಕೆ ನಿಂದೇ ಭಾಷೆಯಲ್ಲಿ ಉತ್ತರ ಕೊಡ್ತೀನಿ ನೋಡು. pradeepeshwar, ಮುಳ್ಳಂದಿ ಮುಖ ಇರುವಂತಹ ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮಪ್ಪಂಗ್ ಮಾತ್ರ ಹುಟ್ಟಿರೋದಪ್ಪ. ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ ಬರಲ್ಲ. ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮ ಅಪ್ಪ ಮಾತ್ರ ಹುಟ್ಟಿರೋದು.
ಅಂತೀಯ, ನೀನ್ ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯ? ನೀನ್ ಬೆಳಕಲ್ಲಿ ಹುಡುಕಿದ್ರೆ MP ticket ಸಿಗೋದು, ನೀನ್ ಕತ್ಲಲ್ಲಿ ನಮ್ಮನ್ನೂ ಹುಡುಕ್ತಾ ಇದೀಯಾ? ಏನ್ ಬರಗಾಲ ಗುರು, ಬೇಜಾರಾಗುತ್ತೆ ಗುರು, ಇಷ್ಟು ಬರಗಾಲ ಬಂದಿದೆ ನಿನಗೆ ಅಂತ ಗೊತ್ತಾಗಿಲ್ಲ. ಮೋಸ್ಟ್ಲಿ ಬೆಳಕಲ್ಲಿರೋವೆಲ್ಲ ಖಾಲಿ ಆದ ನಂತರ ಕತ್ಲಲ್ಲಿ ನಮ್ಮನ್ನು ಹುಡ್ಕಕ್ ಸ್ಟಾರ್ಟ್ ಮಾಡಿದ್ದಾನೆ. ನಾನು ಹಂಗಲ್ಲ ಗುರು, ನಾನು ಹಂಗಲ್ಲ. ಆ ಕಥೆಯಲ್ಲಿ ಲಾಸ್ಟ್ ಸ್ಟೋರಿಯಲ್ಲಿ pratapsimha, ಆ ಕಥೆಯಲ್ಲಿ ಮುಳ್ಳಂದಿ ನೀನು. ಇವಾಗ ಸ್ಟೋರಿ ಸಿಂಕ್ ಮಾಡ್ಕೋ ಗುರು. ಏನಪ್ಪ ಅಂದಿದ್ದು, ನಿನ್ ತಂಟೆಗೆ ಬಂದ್ರೆ ಅದೇನು ನೀನೇನ್ ತ್ರಿಪುರ ಸುಂದರ ನೀನು, ನೀನೇನಂದೆ ಒಬ್ಬಪ್ಪನ್ಗೆ ಹುಟ್ಟಿದ್ಯಾ ಅಂದೆ, ನನ್ನ ಆಸ್ತಿಯಲ್ಲಿ ಭಾಗ ಬೇಕಾ ಅಂದೆ. ಇವಾಗೇನೋ ನನ್ನ ತಾಯಿಯ ಬಗ್ಗೆ ನೀನು ಕೇವಲವಾಗಿ ಮಾತಾಡಿದೆ. ನೀನು ಮಾತಾಡ್ಗುರು ಪರವಾಗಿಲ್ಲ, ನಮ್ಮ ತಂದೆನಂತೂ ನಿಮ್ಮ ಊರಿಗೆ ಕಳ್ಸಲ್ಲ, ಇದಂತೂ ಸತ್ಯ. ಏನ್ pratapsimha, ಇನ್ನೊಂದ್ಸಲ ರಿವೈಂಡ್ ಮಾಡ್ಕೊಂಡು ನೋಡು ಮಗನೇ. ಬೆಳಗ್ಗೆ ಆ ಕೂದಲೆಲ್ಲ ಬಾಸದೆ ಪ್ರೆಸ್ ಮೀಟಿಗೆ ಬರ್ತೀಯಲ್ಲ, ಆವಾಗ ನಿನ್ನ ನೀನು ನೋಡ್ಕೋ, ಮುಳ್ಳಂದಿ ನೀನಾ ನಾನಾ.
ಇವರ ಹೊಲಸು ಭಾಷೆಗಳು ಕೆಲವರಿಗೆ ಮಜಾ ಕೊಡ್ತಾ ಇದೆ, ಕೆಲವರಿಗೆ ಕಾಮಿಡಿ ಅಂತ ಅನಿಸ್ತಾ ಇದೆ. pratapsimha pradeepeshwar ಟಾಕ್ವಾರ್ ಯಾವ ರೀತಿ ನಡೀತಾ ಇದೆ ಬೀದಿ ರಂಪಾಟ. ಇವತ್ತು ಹೋಗೋ ಬಾರೋ ಇಂದ ಹಿಡಿದು ಅಪ್ಪ ಮಗನ ಹೊರಗೆ ಬಂದು ನಿಂತಿದೆ. ನೀವೇನು ನಾಯಿ ಹಂದಿಗಳ ಅಥವಾ ಜನಪ್ರತಿನಿಧಿಗಳ ಮಾನ ಮರ್ಯಾದೆ ಇದೆಯಾ ನಿಮಗೆ ಅಂತ ಜನರು ಬೀದಿ ಬೀದಿಯಲ್ಲಿ ಛೀ ಥೂ ಅಂತ ಉಗಿತಾ ಇದ್ದಾರೆ. ನಿಮ್ಮ ಮಾತುಗಳನ್ನ ಕಾಮಿಡಿಯಾಗಿ ಮಾಡಿಕೊಂಡು ನಗ್ತಾ ಇದ್ದಾರೆ. ನಿಮ್ಮನ್ನೇನ ನಾವು ಉತ್ತಮರು, ಬುದ್ಧಿವಂತರು, ಆದರ್ಶ ನಾಯಕರು, ಯುವ ನಾಯಕರು, ಯುವಕರಿಗೆ ಮಾದರಿಯಾಗೋ ನಾಯಕರಾಗ್ತೀರಿ, ಸಮಾಜಕ್ಕೆ ನಿಮ್ಮಂತ ಯುವಶಕ್ತಿಯ ಅವಶ್ಯಕತೆ ಇದೆ ಅಂತ ಮತವನ್ನ ಕೊಟ್ಟು ಆಯ್ಕೆ ಮಾಡಿದ್ದು, ಜನನಾಯಕರಾಗಿ ಸೇವೆ ಮಾಡೋಕೆ ಅವಕಾಶಗಳನ್ನ ನಿಮ್ಗ ಕೊಟ್ಟಿದ್ದು ಅಂತ ಇವತ್ತು ನಿಮಗೆ ಮತ ಕೊಟ್ಟವರು, ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಫಾಲೋವರ್ಸ್ ಯೋಚಿಸ್ತಾ ಇದ್ದಾರೆ. ನೀವುಗಳು ಮಾಡ್ತಾ ಇರೋದು ಎಲ್ಲ ನೋಡಿ ಬೇಸತ್ ಹೋಗಿದ್ದಾರೆ. ಆದಿ ಬೀದಿಯಲ್ಲಿ ಮಾತನಾಡ್ತಾ ಇದ್ದಾರೆ ಇವತ್ತು ಜನರು ನಗ್ತಾ ನಿಮ್ಮ ಒಂದು ಟಾಕ್ ವಾರ್ನ ನೋಡಿ. ಬುದ್ಧಿವಂತರು ಅಂತ ಅನಿಸ್ಕೊಂಡವರು ಇವತ್ತು ಸಮಾಜದ ಮುಂದೆ ಯಾವ ರೀತಿ ವರ್ತನೆಗಳನ್ನ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಜನರು ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಸಮಯ ಬಂದಾಗ ನಿಮಗೆ ಖಂಡಿತ ಬುದ್ಧಿಯನ್ನ ಕಲಿಸ್ತೀವಂತೂ ಜನರು ಬಿಡೋದಿಲ್ಲ. ಅಲ್ಲರಿ, ಇಬ್ರು ಬೇರೆ ಬೇರೆ ಪಕ್ಷದವರು, ಒಬ್ರು congress ಮತ್ತೊಬ್ರು bjp. ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪ ಸಹಜ. ರಾಜಕೀಯವಾಗಿ ಮಾಡಿ, ಯಾರು ಬೇಡ ಅಂತಾರೆ. ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ರಾಜಕೀಯವಾಗಿ ತೇಜೋವಧೆ ಮಾಡ್ತೀರಾ ಅಥವಾ ಅವ್ರ ಅಭಿವೃದ್ಧಿ ಕೇಳ್ತೀರಾ, ನಿಮ್ಮ ಅಭಿವೃದ್ಧಿ ಕೇಳ್ತೀರಾ, ಹೇಳ್ತೀರಾ, ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ. ಆದ್ರೆ ನಿಮ್ಮ ಅಪ್ಪ ಅಮ್ಮನ ಮರ್ಯಾದೆನ ನೀವೇ ನಡು ರಸ್ತೆಯಲ್ಲಿ ಮಾಧ್ಯಮಗಳ ಮುಂದೆ ಹರಾಜಾಗ್ತಾ ಇದ್ದೀರಲ್ಲ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ನೀವೇ ಮಾತಾಡ್ತಾ ಇದ್ದೀರಲ್ಲ, ವಿಚಾರವಂತರು ನೀವುಗಳು, ಮೋಟಿವೇಶನ್ ಮಾಡೋ ನಾಯಕರು, ಮೋಟಿವೇಶನ್ ಮಾಡುವಂಥವ್ರು, ರಾಜ್ಯ ಪೂರ್ತಿಯಾಗಿ ಕರ್ಸ್ಕೊಂಡಂಥವ್ರು, ನಿಮ್ಮ ಫಾಲೋವರ್ಸ್ ಎಷ್ಟು ಜನ ಇದ್ದಾರೆ? ನೀವುಗಳೇ ಕುಟುಂಬದ ಗೌರವವನ್ನ ಬೀದಿಪಾಲ್ ಮಾಡೋದು ಎಷ್ಟು ಸರಿ ಅನ್ನೋದು ಜನರ ಪ್ರಶ್ನೆ. ರಾಜಕೀಯ ಬಿಡಿ, ಇವತ್ತು ಸರಿ ಇಲ್ಲ, ಸಂಪೂರ್ಣವಾಗಿ ಎಕ್ಕುಟ್ಟು ಹೋಗಿದೆ. ಇವತ್ತು ಯಾವನೂ ಸರಿ ಇಲ್ಲ. ಮನೆ ಹಾಳು ಮಾಡಬೇಕು, ಯಾರ ಮನೆ ಹಾಳು ಮಾಡಬೇಕು, ಎಷ್ಟು ಲೂಟಿ ಹೊಡಿಬೇಕು, ಎಲ್ಲಿ ಒಂದಿಷ್ಟು ಕಳಪೆ ಕಾಮಗಾರಿ ಮಾಡಬೇಕು, ಎಲ್ಲಿ ದುಡ್ಡು ಹೊಡಿಬೇಕು, ಯಾರ ತಲೆ ಹೊಡಿಬೇಕು, ಯಾರನ್ನ ಯಾವ ರೀತಿ ಮನೆ ಸೇರಿಸ್ಬೇಕು, ಹೆಂಗೆ ರಾಜಕೀಯವಾಗಿ ಧ್ವಂಸ ಮಾಡಬೇಕು, ಎಷ್ಟು ಸಾಧ್ಯನೋ ಅಷ್ಟು ಸಮಾಜವನ್ನ ಹಾಳು ಮಾಡುವ ದೃಷ್ಟಿಯಲ್ಲಿ ಇವತ್ತಿನ ರಾಜಕೀಯ ಸಾಕ್ತಾ ಇದೆ. ನಾನು ಹೇಳ್ತಾ ಇಲ್ಲ, ತಿಳಿದವರು, ರಾಜಕೀಯರು, ರಾಜಕೀಯ ವಿಶ್ಲೇಷಕರು, ಬುದ್ಧಿವಂತರು, ರಾಜಕಾರಣಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತಿನ ರಾಜಕಾರಣ ಸಂಪೂರ್ಣವಾಗಿ ಸತ್ತೋಯ್ತು, ಎಕ್ಕುಟ್ಟು ಹೋಗಿದೆ ಅಂತ. ಅಲ್ಲೊಬ್ರು ಇಲ್ಲೊಬ್ರು ಗೌರವಯುತವಾಗಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದ್ರೆ ಪ್ರಯೋಜನ ಆಗ್ತಾ ಇಲ್ಲ ಇವತ್ತಿನ ಸಮಾಜಕ್ಕೆ. ಅವರನ್ನು ಕೂಡ ಕಳ್ಳರಂತೆ ನೋಡ್ತಾರೆ. ಅಂತಹ ಪರಿಸ್ಥಿತಿ, ಅಂತಹ ವ್ಯವಸ್ಥೆಯೊಳಗಡೆ ನಾವೆಲ್ಲರೂ ಕೂಡ ಇದ್ದೀವಿ. ನೀವುಗಳು ಭವಿಷ್ಯದಲ್ಲಿ ಒಳ್ಳೆ ನಾಯಕರಾಗ್ತೀರಿ ಅಂತ ಜನರು ಭರವಸೆಯನ್ನು ಇಟ್ಕೊಂಡಿದ್ದಾರೆ. ನೀವೆಲ್ಲ ಯುವಶಕ್ತಿಗೆ ಮಾರ್ಗದರ್ಶನ ನೀಡೋ ಹಾದಿಯಲ್ಲಿ ಸಾಕ್ತೀರಾ ಅನ್ಕೊಂಡಿದ್ದಾರೆ. ಒಳ್ಳೆ ಮಾತುಗಳನ್ನ, ಉತ್ತಮ ರಾಜಕೀಯ ಭವಿಷ್ಯವನ್ನ ಗಮನದಲ್ಲಿಟ್ಕೊಂಡು ಮಾತಾಡೋದು ಬಿಟ್ಟು ನಿಮ್ಮ ನಿಮ್ಮ ಪರ್ಸನಲ್ ಕುಟುಂಬಗಳ ಬಗ್ಗೆ ಮಾತಾಡ್ತಾ ಇದ್ದೀರಾ. ಮಾಧ್ಯಮದ ಮುಂದೆ ಬಂದು ಬರೀ ಡೈಲಾಗ್ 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 ಹೊಡ್ಕೊಂಡು ನಾಲ್ಕು ಗಾದೆ ಮಾತು, ವಚನಗಳು, ಸಿನಿಮಾ ಡೈಲಾಗ್ಗಳನ್ನ ಹೊಡ್ಕೊಂಡು ಜನರ ಮುಂದೆ ಮಾತಾಡ್ಕೊಂಡು ಜನರನ್ನ ರೊಚ್ಚಿಗೇಳಿಸ್ಕೊಂಡು ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದೀರಾ. ಯಾರನ್ನೋ ಮೆಚ್ಚೋಕೆ, ಯಾರನ್ನೋ ಎಲ್ಲೋ ಕೂತಿರೋನ್ನ ಮೆಚ್ಚೋಕೆ, ಒಂದಿಷ್ಟು ಅಧಿಕಾರದ ಆಸೆಗೆ ಈ ರೀತಿ ನಿಮ್ಮ ಜವಾಬ್ದಾರಿಯನ್ನ ನೀವುಗಳು ಮರೆತು ನಿಮ್ಮ ಕುಟುಂಬಗಳ ಬಗ್ಗೆ ಮಾತಾಡ್ಕೊಂಡು ಜನರನ್ನ ಒಂದಿಷ್ಟು ಹಾಸ್ಯಾಸ್ಪದವಾಗಿ ತಗೊಂಡು ಈ ರೀತಿಯೆಲ್ಲ ಮಾಡೋದು ಎಷ್ಟು ಸರಿ ಅನ್ನೋದು ಜನರು ನಿಮ್ಗೆ ಮಾಡ್ತಾ ಇರ್ತಕ್ಕಂತಹ ಪ್ರಶ್ನೆಗಳು. ನಾನೀಗಾಗ್ಲೇ 2-3 ದಿನದಿಂದ ಗಮನಿಸ್ತಾ ಇದ್ದೆ ನಿಮ್ಮ ಟಾಕ್ ವಾರ್ನ. ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ ಅಂತ ಸುಮ್ಮನೆ ಇದ್ದೆ. ಆದ್ರೆ ಒಂದಿಷ್ಟು ಜನ ಎಷ್ಟೊಂದು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಕೂಡ ತಮ್ಗಳನ್ನ ಒಂದಿಷ್ಟು ಎಷ್ಟೊಂದು ಇಂಟರ್ವ್ಯೂಗಳನ್ನ, ನಿಮ್ಮ ಸ್ಪೀಚ್ ಅನ್ನ ಪ್ರತಿನಿತ್ಯ ಕೇಳ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ. ನಿಮ್ಗಳನ್ನ ಒಂದಿಷ್ಟು ಆದರ್ಶವಾಗಿ ನನ್ನಂತಹ ಎಷ್ಟೋ ಜನ ಕಿರಿಯ ಇವತ್ತು ಹೆಜ್ಜೆ ಇಟ್ಟಿರ್ತಕ್ಕಂಥ ಮಾಧ್ಯಮದವರು ಎಲ್ಲ ನನ್ನ ಗೆಳೆಯರು ತಗೊಂಡು ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ನಿಮ್ಗಳ ರೀತಿನಲ್ಲಿ ಬೆಳಿಬೇಕು, ನಿಮ್ಗಳ ರೀತಿ ನಾವು ಒಂದಿಷ್ಟು ಅಚೀವ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ನೀವುಗಳು ಮಾಡ್ತಾ ಇರ್ತಕ್ಕಂಥದ್ದೇನು? ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ರಾಜಕೀಯವಾಗಿ ತೇಜೋವಧೆ ಇವತ್ತು ಸಹಜ, ಮಾಡ್ಕೊಳ್ಳಿ. ಆದ್ರೆ ನಿಮ್ಮ ಅಪ್ಪ ಅಮ್ಮನ ಯಾಕ್ರಿ ರೋಡಿಗೆ ತರ್ತೀರಾ? ದೇವರು ಒಳ್ಳೆ ಅವಕಾಶವನ್ನ ಇಬ್ಬರಿಗೂ ಕೂಡ ಕೊಟ್ಟಿದ್ದಾನೆ. ಅದನ್ನ ಉಳಿಸ್ಕೊಳ್ಳೋದ್ ಬಿಟ್ಟು ನೀವೇ ಸಾರ್ವಜನಿಕವಾಗಿ ಹರಾಜು ಹಾಕೊಳ್ತಿದ್ದೀರಲ್ಲ. ನಮ್ಮ ಬಾಯಿ ಬಚ್ಚಲು ಅಂತ ನೀವೇ ನಿಮಗ್ ನೀವೇ ತೋರ್ಸ್ಕೊಳ್ತಾ ಇದ್ದೀರಲ್ಲ. ಇಬ್ರು ಒಳ್ಳೆ ನಾಯಕರೇ, ಅದ್ರಲ್ಲಿ ಎರಡು ಪ್ರಶ್ನೆ ಇಲ್ಲ, ಯಾವುದೇ ಒಂದು ಮಾತಿಲ್ಲ. ಶ್ರಮದಿಂದ ಇಬ್ರು ಕೂಡ ಬಹಳಷ್ಟು ಹಾರ್ಡ್ ವರ್ಕ್ ಮಾಡಿ ಕಷ್ಟಪಟ್ಟು ಹಂತ ಹಂತವಾಗಿ ಬೆಳೆದು ಬಂದವರು. ನಿಮ್ಮ ಟ್ಯಾಲೆಂಟ್ ಇಂದ ಇವತ್ತು ನೀವು ಬೆಳೆದಿದ್ದು, ಜನರ ಪ್ರೀತಿಯನ್ನ ಗಳಿಸಿದ್ದು, ಅದನ್ನ ಉಳಿಸ್ಕೊಳ್ಳೋ ದೃಷ್ಟಿಯಲ್ಲಿ ತಮ್ಮ ಕೆಲಸ, ಮಾತು, ಒಂದಿಷ್ಟು ರಾಜಕೀಯವಾಗಿ ಮಾತುಗಳು, ಪ್ರಶ್ನೆಗಳು ಇರಬೇಕು. ಬಿಟ್ರೆ ಈ ರೀತಿ ಕೀಳು ಮಟ್ಟದ ರಾಜಕಾರಣವನ್ನ ಇನ್ನು ನೀವು ಯುವ ನಾಯಕರು ಮಾಡ್ತಾ ಇರ್ತಕ್ಕಂಥದ್ದನ್ನ ಯಾರು ಕೂಡ ಒಪ್ಪೋಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಸಮಾಜದಲ್ಲಿ ನಿಮಗೆ ಆದಂತಹ ಗೌರವ ಇದೆ, ಘನತೆ, ಕುಟುಂಬ, ಪ್ರೀತಿಸುವಂತಹ ಜನರು, ಫಾಲೋ ಮಾಡ್ತಾ ಇರ್ತಕ್ಕಂಥ ಎಷ್ಟೊಂದು ಒಳ್ಳೆ ಫಾಲೋವರ್ಸು, ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ, ಜವಾಬ್ದಾರಿಗಳು ಎಲ್ಲವೂ ಕೂಡ ನಿಮ್ಗಳಿಗೆ ಇದೆ. ಸರಿಯಾದ ರೀತಿ ಪದ ಬಳಕೆಯನ್ನ ಮಾಡಿ ಗೌರವಯುತವಾಗಿ ಸಾರ್ವಜನಿಕವಾಗಿ ನಡೆದುಕೊಳ್ಳಿ. ನಿಮ್ಮನ್ನ ಯುವ ಸಮೂಹ ಫಾಲೋ ಮಾಡ್ತಾ ಇದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅವರೆಲ್ಲ ಈ ನಾಯಕರನ್ನ ನಾವು ಫಾಲೋ ಮಾಡ್ತಾ ಇರೋದು ಅಂತ ಅವ್ರಿಗವರೇ ಬೇಸರವನ್ನ, ನೋವನ್ನ ಪಡ್ತಾ ಇದ್ದಾರೆ. ನಾಯಕರೇ, ನಿಮ್ಮ ಅವಶ್ಯಕತೆ, ನಿಮ್ಮ ಇಬ್ಬರ ಅವಶ್ಯಕತೆ ನಮ್ಮ ನಾಡಿಗೆ ಇದೆ. ನಿಮ್ಮ ತಿಳುವಳಿಕೆ, ನಿಮ್ಮ ಆಚಾರ ವಿಚಾರಗಳು ನಮ್ಮ ಯುವಶಕ್ತಿಗೆ ಬೇಕಾಗಿದೆ. ನಿಮ್ಮನ್ನ ಹಿರಿಯರು, ಬುದ್ಧಿವಂತರು, ಯುವ ರಾಜಕಾರಣಿಗಳು ಒಂದಿಷ್ಟು ಕನಸನ್ನ ಹೊತ್ತು ನಾವು ಸಮಾಜಮುಖಿಯಾಗಿ ಬೆಳಿಬೇಕು, ಏನಾದ್ರು ಸಾಧಿಸ್ಬೇಕು ರಾಜಕೀಯವಾಗಿ ಅಂತೇಳಿ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಜೊತೆಗೆ ಮಹಿಳೆಯರು, ಮಕ್ಕಳು, ನಿಮ್ಮ ಕುಟುಂಬದವರು, ಬಹಳ ಮುಖ್ಯವಾಗಿ ಎಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮನ್ನ ಗಮನಿಸ್ತಾ ಇರ್ತಾರೆ, ಫಾಲೋ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ತಮ್ಮ ನಡವಳಿಕೆಯನ್ನ ಬದಲಾಯಿಸ್ಕೊಳ್ಳಿ ನಾಯಕರೇ ಅಂತ ಹೇಳ್ತಾ, ನಾಲ್ಕು ಗೋಡೆ ಮಧ್ಯದಲ್ಲೇ ಏನೇ ಆ ಥರದ ಸಮಸ್ಯೆಗಳಿದ್ರು ಕೂಡ ನಾಲ್ಕು ಗೋಡೆ ಮಧ್ಯದಲ್ಲೇ ಆ ಗೊಂದಲಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ನಾಯಕರಿಗೆ ನಮ್ಮದೊಂದು ಸಲಹೆಯನ್ನ ತಿಳಿಸೋಕೆ ನಾನು ಬಯಸ್ತೇನೆ. ಸಾಧ್ಯವಾದಷ್ಟು, ನಿಮಗೆ ಸಾಧ್ಯವಾದಷ್ಟು ಅವ್ರಿಗೆ ತಲುಪಿಸಿ ಅಂತ ಹೇಳ್ತಾ ನಮಸ್ಕಾರ, ನಮಸ್ತೆ ಕರ್ನಾಟಕ.